ಕರೆದರೆ ಮಾತ್ರ ಬರುವೆನು ನಾ, HIV ಎಂದು ಕರೆಯುವರು ನನ್ನ. ನಾನು ಯಾರ ವೈರಿಯೂ ಅಲ್ಲ, ಕಂಡ ಕಂಡವರಲ್ಲಿ ಹೋಗುವುದೂ ಇಲ್ಲ. ಯೌವನವೆಂಬುದು ಇರಲಿ ಜೋಪಾನ, ಕದಿಯಲು ಬರುವರು ನನ್ನಂಥ ಬಹಳ ಜನ. ಮದ್ಯಪಾನ, ಧೂಮ್ರಪಾನ, TB ಕ್ಯಾನ್ಸರ್ಗೆ ಆಹ್ವಾನ. ವಯಸ್ಸಿಗೆ ಮುನ್ನ ನೀ ಬೆಳೆಸದಿರುವ ಅನೈತಿಕ ಸಂಬಂಧ, ಅದರಲ್ಲಿ ಸಿಗುವುದು ನಿನಗೆ ಕ್ಷಣದ ಆನಂದ. ವೇಶ್ಯರ ಸಂಗತಿ ನೀ ಮಾಡಬೇಡ, ಯೌವನವೆನ್ನುವುದು ಇರಲಿ ಜೋಪಾನ. ಮದುವೆಗೆ ಮುನ್ನ ನೀ ತೋರದಿರು ಲೈಂಗಿಕ ಆಸಕ್ತಿ, ಅನೈತಿಕ ಸಂಬಂಧ ಇರುವುದರಲ್ಲಿಯೇ ಇದೇ ನನ್ನ ವಾಸಸ್ಥಾನ. ನೀ ಮಾಡಬೇಡ ಇವರ ಸಂಗಾತಿ, HIV ಎನ್ನುವುದು ಯಾಕೆ ಬರ್ತೈತಿ? HIV human immunodeficiency virus ಎಂದರೆ ಮನುಷ್ಯನ ರೋಗ ನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡುವ ವೈರಾಣು. ಈ ವೈರಾಣು ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡುತ್ತಾ ಹೋಗುತ್ತದೆ. ಹೀಗೆ ಹಲವು ರೋಗಗಳಿಗೆ ಒಳಗಾಗುವ ಸ್ಥಿತಿಯನ್ನು ಏಡ್ಸ್ ಎನ್ನುತ್ತಾರೆ. HIV ಸೋಂಕು ಕೇವಲ 4 ವಿಧಾನಗಳಲ್ಲಿ ಹರಡುತ್ತದೆ. ಮೊದಲನೆಯದು, HIV ಸೋಂಕು 87%ಕ್ಕಿಂತಲೂ ಹೆಚ್ಚು ಅಸುರಕ್ಷಿತ ಕಾಂಡಮ್ ರಹಿತವಾಗಿ ಲೈಂಗಿಕ ಸಂಬಂಧ ಮೂಲಕ ಹರಡುತ್ತದೆ. ಎರಡನೆಯದು, HIV ಸೋಂಕಿತ ರಕ್ತವನ್ನು ಪರೀಕ್ಷೆ ಮಾಡದೆ ಪಡೆಯುವುದರಿಂದ ಹರಡುತ್ತದೆ. ಮೂರನೆಯದು, HIV ಸೋಂಕಿತ ತಾಯಿಯಿಂದ ಮಗುವಿಗೆ ಗರ್ಭಾವಸ್ಥೆಯಲ್ಲಿ, ಹೆರಿಗೆ ಸಮಯದಲ್ಲಿ ಅಥವಾ ಎದೆಹಾಲಿನ ಮೂಲಕ ಬಂದಿರುತ್ತದೆ. ನಾಲ್ಕನೆಯದು, HIV ಸೋಂಕಿತ ಸೂಜಿ, ಸಿರೇಂಜು, ಹರಿತವಾದ ಸಲಕರಣೆಗಳನ್ನು ಸಂಸ್ಕರಿಸದೆ ಬಳಸುವುದರಿಂದ ಹರಡುತ್ತದೆ. ಈ 4 ವಿಧಾನಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಮಾರ್ಗದಿಂದ HIV ರೋಗವು ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುವುದಿಲ್ಲ. ಮಾಹಿತಿ ಕೊರತೆಯಿಂದ HIV ಬಗ್ಗೆ ಅನೇಕ ಜನರು ಅನಗತ್ಯವಾಗಿ ಭಯಪಡುತ್ತಾರೆ. ಸೋಂಕಿತರೊಂದಿಗೆ ಬದುಕಲು ಭಯಪಡುತ್ತಾರೆ. ಸೋಂಕಿತರೊಂದಿಗೆ ಕಳಂಕ ಮತ್ತು ತಾರತಮ್ಯದಿಂದ ನಡೆದುಕೊಳ್ಳುತ್ತಿರುವುದು ಕಾಣಬಹುದು. ಆದ್ದರಿಂದ HIV ರೋಗವನ್ನು ತಡೆಯಲು ಸೂಕ್ತ ಮಾಹಿತಿಯ ಕೊರತೆ ಎಂದೇ ಹೇಳಬಹುದು. ಕೇವಲ ಮಾನವನ ದೇಹದಲ್ಲಿ ಮಾತ್ರ ಜೀವಿಸಬಹುದಾದ ಹರಡುವಿಕೆಯು 87% ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದಲೇ ಹರಡುತ್ತದೆ ಎಂದು ವೈಜ್ಞಾನಿಕವಾಗಿ ದೃಢಪಟ್ಟಿರುವುದರಿಂದ ಮತ್ತು ಈ ರೋಗವು ಶಾಶ್ವತವಾಗಿ ಗುಣಪಡಿಸಲಾಗದೇ ಇರುವುದರಿಂದ ಇಂದಿಗೂ ವೈದ್ಯಲೋಕಕ್ಕೆ ಸವಾಲಾಗಿದೆ. ಇನ್ನುಳಿದ 13% ಸೋಂಕಿತ ತಾಯಿಯಿಂದ ಮಗುವಿಗೆ ಮತ್ತು ಮುಂಜಾಗ್ರತೆ ವಹಿಸದೆ ಸಂಸ್ಕರಿಸಲ್ಪಡದ ಸೂಜಿ ಸಿರೇಂಜುಗಳಿಂದ ಮಾದಕ ದ್ರವ್ಯ ಇಂಜೆಕ್ಷನ್ ಮುಖಾಂತರ ಪಡೆಯುವುದು ಮತ್ತು ಸೋಂಕು ಪತ್ತೆ ಹಚ್ಚದ ರಕ್ತ ಪಡೆಯುವುದರಿಂದ ಹರಡುವ ಸಾಧ್ಯತೆಗಳಿರುತ್ತವೆ. ಈ ನಿಟ್ಟಿನಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸುವುದು ಬಹುಮುಖ್ಯವಾಗಿದೆ. ಅಸುರಕ್ಷಿತ ಲೈಂಗಿಕ ಸಂಬಂಧಿತ ಮತ್ತು ಬಹುಸಂಗಾತಿಯಿಂದ ಬಹುಬೇಗನೆ ಹರಡಬಲ್ಲ HIV ರೋಗವನ್ನು ಕಳಂಕ ಮತ್ತು ತಾರತಮ್ಯದಿಂದ ಕಾಣುತ್ತಿರುವುದರಿಂದ ಸೋಂಕಿತರು ಬೆಳಕಿಗೆ ಬರದೇ ಇರುವುದು ಕಾಣಬಹುದು. ಸೋಂಕಿತನು ತಪಾಸಣೆ ಮತ್ತು ಚಿಕಿತ್ಸೆಗೆ ಒಳಪಡದೆ ಲೈಂಗಿಕ ಸಂಬಂಧ ರೋಗಗಳನ್ನು ಗುಪ್ತವಾಗಿರಿಸಿಕೊಂಡು ಇರುವುದರಿಂದ ಇತರರಿಗೆ ತೀವ್ರಗತಿಯಲ್ಲಿ ಹರಡುತ್ತಿರುವುದು ವಾಸ್ತವದ ಸಂಗತಿ. ಕಳಂಕ ಮತ್ತು ತಾರತಮ್ಯ ಹೋಗಲಾಡಿಸುವುದು ಬಹುಮುಖ್ಯ. ಈ ನಿಟ್ಟಿನಲ್ಲಿ ಅತಿ ಹೆಚ್ಚು ಜಾಗೃತಿ ಅವಶ್ಯಕ.
HIV ಹರಡುವಿಕೆಗೆ ಹತೋಟಿಗೆ ತರಲು ಕೈಗೊಳ್ಳಬೇಕಾದ ಉಪಾಯಗಳು: ಹದಿಹರೆಯದ ಶಾಲಾ ಕಾಲೇಜು ಮತ್ತು ಎಲ್ಲ ವರ್ಗದ ಮಕ್ಕಳಲ್ಲಿ ಆರೋಗ್ಯದ ಅರಿವು ಮೂಡಿಸುವುದು, ಲೈಂಗಿಕ ಶಿಕ್ಷಣ ಅಂದರೆ ಪ್ರೌಢಾವಸ್ಥೆಯಲ್ಲಿನ ದೇಹ ಮತ್ತು ಮಾನಸಿಕ ಬದಲಾವಣೆ, ಅವುಗಳ ನಿಯಂತ್ರಣದ ಬಗ್ಗೆ ಕೂಲಂಕುಷವಾಗಿ ಮಾಹಿತಿ ನೀಡಬೇಕು. ಅಮೂಲ್ಯ ಸಂಪತ್ತಿನಂತಹ ಪ್ರೌಢಾವಸ್ಥೆ ಕಳೆದುಕೊಳ್ಳಲು ಮಾನವೀಯ ಮೌಲ್ಯ, ಜೀವನದ ಮಹತ್ವ, ಸಾಮಾಜಿಕ ಜವಾಬ್ದಾರಿ ಮುಂತಾದ ವಿಷಯಗಳ ಬಗ್ಗೆ ಮನದಟ್ಟಣೆಯಾಗುವಂತೆ ತಿಳಿಸಬೇಕು. ಇದರಿಂದ ಯುವ ಪೀಳಿಗೆಯು ದುಶ್ಚಟಗಳಿಗೆ ಬಲಿಯಾಗದಂತೆ ತಡೆಯಲು ಸಾಧ್ಯವಾಗುತ್ತದೆ. ಯೌವನ ಬಂದಾಗ ಜಾಕ್ಯಾಗಿರಬೇಕ, ದುಶ್ಚಟಗಳಿಂದ ಬಹುದೂರಿರಬೇಕ, ಸಜ್ಜನರ ಸಂಘದಲ್ಲಿ ನೀ ಕೂಡಿರಬೇಕ, ದುರ್ಜನರ ಸಹವಾಸದಿಂದ ನೀ ದೂರಿರಬೇಕ. ಯೌವನವೆಂಬುದು ಬಹುದೊಡ್ಡ ಆಸ್ತಿ, ಕಳಕೊಂಡು ದಾರಿದ್ರ ನೀನಾಗಬೇಡ, ಕಾಲು ಜಾರುವ ಮುನ್ನ ಕೈ ತಪ್ಪಿ ಹೋಗುವ ಮುನ್ನ ಎಚ್ಚರದಿಂದ ನೀರಬೇಕ. ಮಧ್ಯಮ ವಯಸ್ಸಿನವರು ಅಸುರಕ್ಷಿತ ಲೈಂಗಿಕ ಸಂಬಂಧ ಮತ್ತು ಬಹುಸಂಗಾತಿಯೊಂದಿಗೆ ಲೈಂಗಿಕ ಕ್ರಿಯೆಗಳಲ್ಲಿ ತೊಡಗುತ್ತಿರುವುದು ಸರ್ವಸಾಮಾನ್ಯವಾಗಿದೆ. ಇಂತಹ ವಯೋಮಾನದವರಿಗೆ HIV, STI, RTI ಮುಂತಾದ ರೋಗಗಳ ಬಗ್ಗೆ ಅರಿವು ಮೂಡಿಸಬೇಕು. ಲೈಂಗಿಕ ಕಾರ್ಯಕರ್ತರು, ವಲಸಿಗರು, ಅಲೆಮಾರಿ ಜನಾಂಗದವರು, ವಿಚ್ಛೇದಿತ ಕುಟುಂಬದ ಸದಸ್ಯರು, ವಿಕೃತಕಾಮಿಗಳು ಮುಂತಾದ ಜನರಿಗೆ ಲೈಂಗಿಕ ಸುರಕ್ಷಾ ಕ್ರಮಗಳ ಬಗ್ಗೆ ಕಡ್ಡಾಯವಾಗಿ ತಿಳಿಸತಕ್ಕದ್ದು. ನೆಮ್ಮದಿಯಿಂದ ಬದುಕಲು ಬಿಡದ HIV ರೋಗವು ಬಿರುಗಾಳಿಯಂತೆ ಹಬ್ಬಿದೆ. ಅರಿವಿನ ಕೊರತೆಯಲ್ಲಿ ಜೀವಗಳು ನಲುಗಿ ಹೋಗಿವೆ. ಮುತ್ತಿನಂಥ ಮಾತೊಂದು ಹೇಳ್ತೀನಿ ನಾನ, ಚಿತ್ತ ಇಟ್ಟು ಕೇಳಿರಿ ನೀವು ಕುಂತ ಜನ. ಆರೋಗ್ಯವೇ ಮಹಾಭಾಗ್ಯ ಅಂತ ಹೇಳ್ತಾರ ಗುರು ಹಿರಿಯ ಜನ. ವ್ಯಸನಕ್ಕೆ ಬಲಿಯಾಗಬೇಡಿ ಅಂತ ಕೈ ಮುಗಿದು ಕೇಳುವೆ ನಾನ. ಸ್ವಸ್ಥ ಭಾರತಕ್ಕೆ ಕೈ ಜೋಡಿಸೋಣ, HIV AIDS ಕೊನೆಗೊಳಿಸೋಣ. ಮಾನವ ಜನ್ಮ ಇದು ದೇವರ ವರದಾನ, ಯೌವನವೆಂಬುದು ಇರಲಿ ಬಹಳ ಜೋಪಾನ. ಕಂಡ ಕಂಡವರು ಹಾಕುವರು ಇದರ ಮೇಲೆ ಕಣ್ಣ, ಬಂಗಾರದಂಥ ಬದುಕು ಆಗುವುದು ಮಣ್ಣ. ಸ್ವಸ್ಥ ಭಾರತಕ್ಕೆ ಕೈ ಜೋಡಿಸೋಣ, HIV AIDS ಕೊನೆಗೊಳಿಸೋಣ. ಲೈಂಗಿಕ ಕಾರ್ಯಕರ್ತರು ಮತ್ತು ಅವರ ಗ್ರಾಹಕರ ನಡುವಿನ ಅಸುರಕ್ಷಿತ ಲೈಂಗಿಕ ಸಂಬಂಧ ಮತ್ತು ಕಲುಷಿತ ಚುಚ್ಚುಮದ್ದಿನ ಉಪಕರಣಗಳೊಂದಿಗೆ ಮಾದಕ ದ್ರವ್ಯದ ಬಳಕೆಯಿಂದ ಕೇಂದ್ರೀಕೃತ ಸಾಂಕ್ರಾಮಿಕ ರೋಗಗಳು ನಡೆಸಲ್ಪಡುತ್ತವೆ. ಅಪಾಯದಲ್ಲಿರುವ ಹಲವಾರು ಗುಂಪುಗಳು ಹೆಚ್ಚಿನ ಮತ್ತು ಇನ್ನೂ ಹೆಚ್ಚುತ್ತಿರುವ HIV ಹರಡುವಿಕೆಯ ಪ್ರಮಾಣವನ್ನು ಹೊಂದಿದೆ. ಭಾರತೀಯ ರಾಷ್ಟ್ರೀಯ ಏಡ್ಸ್ ನಿಯಂತ್ರಣ ಸಂಸ್ಥೆಯ ಪ್ರಕಾರ ಭಾರತದಲ್ಲಿ ಹೆಚ್ಚಿನ HIV ಸೋಂಕುಗಳು ಅಸುರಕ್ಷಿತ ಭಿನ್ನಲಿಂಗಿ ಸಂಭೋಗದ ಸಮಯದಲ್ಲಿ ಸಂಭವಿಸುತ್ತವೆ. ಕರ್ನಾಟಕ ರಾಜ್ಯದಲ್ಲಿ HIV ಮತ್ತು ಏಡ್ಸ್ ಕಡಿಮೆಗೊಳಿಸಲು ಹೊಸ ಪ್ರಕರಣಗಳು ಹಾಗೂ ಬೆಳೆಯದಂತೆ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿಯ ಮಾಹಿತಿ ಶಿಕ್ಷಣ ಸಂವಹನ ವಿಭಾಗವು ರಾಜ್ಯಾದ್ಯಂತ HIV AIDS ಕುರಿತಾಗಿ ಜಾಗೃತಿ ಮೂಡಿಸಲು ಶ್ರಮಿಸುತ್ತಿದೆ. ಮಾಹಿತಿ ಮತ್ತು ಸಂವಹನ ವಿಭಾಗದ ಕಾರ್ಯತಂತ್ರಗಳು ತಡೆ ಮತ್ತು ನಿರ್ಮೂಲನೆಗೆ ಪೂರಕವಾದ ಮತ್ತು ಬೆಂಬಲಿತ ವಾತಾವರಣವನ್ನು ಸೃಷ್ಟಿಸುವ ಈ ನಿಟ್ಟಿನಲ್ಲಿ ಸಮುದಾಯ ಹಾಗೂ ಯುವಜನತೆ ಮತ್ತು ಮಹಿಳೆಯರಲ್ಲಿ ಅರಿವು ಮೂಡಿಸಿ ಸರಿಯಾದ ಮಾಹಿತಿಯನ್ನು ನೀಡುವ ಮೂಲಕ ಅವರನ್ನು ಸುರಕ್ಷಿತ ಲೈಂಗಿಕ ನಡವಳಿಕೆಯನ್ನು ಅಳವಡಿಸಿಕೊಳ್ಳುವುದರಲ್ಲಿ ಸೂಕ್ತವಾದ ನಿರ್ಧಾರಗಳನ್ನು ಸಶಕ್ತರನ್ನಾಗಿಸುವ ಗುರಿಯನ್ನು ಹೊಂದಿದೆ. ತಪ್ಪು ಅಭಿಪ್ರಾಯವನ್ನು ಹೋಗಲಾಡಿಸಿ HIV ಸೋಂಕಿತರೊಂದಿಗೆ ಬದುಕುತ್ತಿರುವವರನ್ನು ಕಳಂಕಿತರನ್ನಾಗಿ ಮತ್ತು ತಾರತಮ್ಯದಿಂದ ನೋಡುವ ಮನೋಭಾವನೆಯನ್ನು ಹೋಗಲಾಡಿಸುವ ಉದ್ದೇಶವನ್ನು ಹೊಂದಿದೆ. ಕರ್ನಾಟಕವು ದೇಶದಲ್ಲಿ 9ನೇ ಅತಿ ಹೆಚ್ಚು HIV ಸೋಂಕಿತರನ್ನು ಹೊಂದಿದೆ. ರಾಷ್ಟ್ರೀಯ ಏಡ್ಸ್ ನಿಯಂತ್ರಣ ಸಂಸ್ಥೆ ಅಂಕಿಅಂಶ ಪ್ರಕಾರ ನಾಗಾಲ್ಯಾಂಡ್ ಅತಿ ಹೆಚ್ಚು HIV ಹೊಂದಿರುವ ರಾಜ್ಯಗಳ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. ಕರ್ನಾಟಕ 9ನೇ ಸ್ಥಾನದಲ್ಲಿದೆ. ಮಿಜೋರಾಂ, ಮೇಘಾಲಯ, ದೆಹಲಿ, ತ್ರಿಪುರಾ, ಚಂಡೀಗಢ, ಆಂಧ್ರಪ್ರದೇಶ್, ಮಣಿಪುರ್ ಈ ರಾಜ್ಯಗಳು ಭಾರತ ದೇಶದಲ್ಲಿ ಅತಿ ಹೆಚ್ಚು HIV ಸೋಂಕಿತ ವ್ಯಕ್ತಿಯನ್ನು ಹೊಂದಿರುತ್ತವೆ. HIV ಸೋಂಕಿತ ತಾಯಿಯಿಂದ HIV ಮಗು ಮುಕ್ತ ಜನನ ಮಾಡಲು ಸಾಧ್ಯವಾಗುತ್ತದೆ. ಮದುವೆ ಮಾಡುತ್ತೀರಿ ಭರ್ಜರಿ, ವಧುವರರಿಗೆ ತಪ್ಪದೇ HIV ಪರೀಕ್ಷೆ ಮಾಡಿಸಿರಿ. HIV ಪರೀಕ್ಷೆ ಎಂದಾಕ್ಷಣ ನನಗೇಕೆ ಈ ಪರೀಕ್ಷೆ ಎಂದು ಹುಬ್ಬೇರಿಸಬೇಡಿ. HIV ಹರಡಬಲ್ಲ 4 ವಿಧಾನಗಳಲ್ಲಿ ಯಾವುದಾದರೂ ಒಂದು ವಿಧಾನದಿಂದ ಸೋಂಕಿಗೆ ಬಲಿಯಾಗಬಹುದು. ಅದು ನಮಗೆ ತಿಳಿದೋ ತಿಳಿಯದೋ ಅಥವಾ ಪೋಷಕರಿಂದಲೋ ಇನ್ನೊಬ್ಬರಿಗೆ ಈ ಸೋಂಕನ್ನು ಹರಡದಂತೆ ಮದುವೆಗೆ ಮುಂಚೆ ಮುಂಜಾಗ್ರತಾ ಕ್ರಮವಾಗಿ HIV ಪರೀಕ್ಷೆಯನ್ನು ಮಾಡಿಸುವುದು ಉತ್ತಮ. ನೀವು HIV ಸೋಂಕಿತರೆಂದು ತಿಳಿದು ಗಾಬರಿಯಾಗಬೇಡಿ. ಸರ್ಕಾರಿ ಆಸ್ಪತ್ರೆ, ICTC ಕೇಂದ್ರದಲ್ಲಿ ಆಪ್ತ ಸಮಾಲೋಚಕರಿಂದ ಸೂಕ್ತ ಸಲಹೆಯನ್ನು ಪಡೆಯಿರಿ ಮತ್ತು ನಿಮ್ಮ ಎಲ್ಲ ಸಂಶಯಗಳಿಗೆ ಸರಿಯಾದ ಉತ್ತರವನ್ನು ಪಡೆಯಿರಿ. ICTC ಕೇಂದ್ರದಲ್ಲಿ HIV ಹರಡುವ ಬಗ್ಗೆ ಮತ್ತು ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಪರೀಕ್ಷೆಗೆ ಮುಂಚಿತವಾಗಿ ಮಾಹಿತಿಯನ್ನು ನೀಡಲಾಗುತ್ತದೆ. ಪರೀಕ್ಷೆ ಮಾಡಲು ನಿಮ್ಮ ಸಮ್ಮತಿಯನ್ನು ಪಡೆದು ಪರೀಕ್ಷೆಯ ನಂತರ ಫಲಿತಾಂಶದ ಬಗ್ಗೆ ನಿಮ್ಮನ್ನು ಹೊರತುಪಡಿಸಿ ಬೇರೆ ಯಾರನ್ನೂ ಹೇಳದೇ ಇರುವುದು, ಮಾಹಿತಿಯ ಬಗ್ಗೆ ಗೌಪ್ಯತೆ ಕಾಪಾಡುವುದು ICTC ಕೇಂದ್ರದ ಮುಖ್ಯ ಜವಾಬ್ದಾರಿ ಆಗಿರುತ್ತದೆ. ಅದನ್ನು ತಪ್ಪದೇ ಸಿಬ್ಬಂದಿಗಳು ಪಾಲಿಸಿರುತ್ತಾರೆ. ಆದ್ದರಿಂದ ಅನಗತ್ಯ ಹೆದರಿಕೆ ಬೇಡ. HIV ಸೋಂಕು ಇದೆ ಎಂದು ಕಂಡುಬಂದಲ್ಲಿ ಆಪ್ತ ಸಮಾಲೋಚಕರ ಸಲಹೆಗಳನ್ನು ತಪ್ಪದೇ ಪಾಲಿಸಿ. ಹತ್ತಿರದ ART ಕೇಂದ್ರದಲ್ಲಿ ನೋಂದಾಯಿಸಿಕೊಂಡು ವೈದ್ಯರ ಸಲಹೆಯಂತೆ ಚಿಕಿತ್ಸೆ ನೀಡಲಾಗುತ್ತದೆ. ಸೋಂಕಿತ ವ್ಯಕ್ತಿಯು ಚಿಕಿತ್ಸೆಯನ್ನು ಪಡೆದಲ್ಲಿ ಸಾಮಾನ್ಯರಂತೆ ಬದುಕಲು ಸಾಧ್ಯವಾಗುತ್ತದೆ. ಗರ್ಭಿಣಿ ಮಹಿಳೆಯು HIV ಸೋಂಕಿತಳಾಗಿದ್ದರೆ ವೈದ್ಯರ ಸಲಹೆ ತಪ್ಪದೇ ಪಾಲಿಸಿದರೆ ಮಗುವಿಗೆ HIV ಸೋಂಕು ಬರದಂತೆ ಕಾಪಾಡಬಹುದು. ಹೆರಿಗೆಯನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡಿಸಿಕೊಳ್ಳಬೇಕು. ಫಸ್ಟ್ ಟ್ರೈಮಿಸ್ಟರ್ ಎಂದರೆ ಗರ್ಭಿಣಿಯ ಮೊದಲನೇ 3 ತಿಂಗಳ ಒಳಗೆ HIV ಪರೀಕ್ಷೆ ಮಾಡಿಸಿ HIV positive ಎಂದು ಕಂಡುಬಂದಲ್ಲಿ ತಾಯಿಯು ಮಾತ್ರೆಗಳನ್ನು ತೆಗೆದುಕೊಳ್ಳಬೇಕು ಮತ್ತು ಮಗುವಿಗೆ ನೆವರಪಿನ್ ದ್ರಾವಣವನ್ನು ಹುಟ್ಟಿದ ದಿನಾಂಕದಿಂದ 6 ವಾರದಿಂದ 12 ವಾರಗಳವರೆಗೆ ನೀಡಲಾಗುತ್ತದೆ. ಹುಟ್ಟಿದ ಮಗುವಿಗೆ ಮೊದಲು 6 ತಿಂಗಳವರೆಗೂ ಎದೆಹಾಲು ಮಾತ್ರ ಕೊಡಬೇಕು. ನಂತರ ಮನೆಯಲ್ಲೇ ತಯಾರಿಸಿದ ಆಹಾರ ಪದಾರ್ಥವನ್ನು ಕೊಡಬೇಕು. ಆದ್ದರಿಂದ ಗರ್ಭವತಿಯಾದ ಕೂಡಲೇ ಸಮೀಪದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ICTC ಕೇಂದ್ರಗಳಲ್ಲಿ HIV ಪರೀಕ್ಷೆಯನ್ನು ಮಾಡಿಸಿಕೊಳ್ಳಬೇಕು. ಹೀಗೆ ವೈದ್ಯರ ಸಲಹೆ ಮತ್ತು ಚಿಕಿತ್ಸೆಯನ್ನು ಪಡೆದಲ್ಲಿ ಸೋಂಕಿತ ತಾಯಿಯು HIV ಮುಕ್ತ ಮಗುವಿನ ಜನನ ನೀಡಲು ಸಾಧ್ಯವಾಗುತ್ತದೆ.
ಇದಕ್ಕಾಗಿ PPTCT ವ್ಯವಸ್ಥೆಯನ್ನು ಮಾಡಲಾಗಿದೆ. ಮಗುವಿಗೆ ಯಾವುದೇ ಇತರ ಸೋಂಕನ್ನು ಬರದಂತೆ ಮನೆಯನ್ನು ಶುಚಿಯಾಗಿ ಇಡುವುದು ಅತ್ಯಂತ ಅವಶ್ಯಕವಾಗಿದೆ. ಮಗುವಿನಲ್ಲಿ ವಾಂತಿ ಭೇದಿ ಸಾಮಾನ್ಯವಾಗಿರುತ್ತದೆ. ಇದರಿಂದ ಮಗು ನಿಶಕ್ತವಾಗುತ್ತದೆ. ಮಗುವನ್ನು ಸೋಂಕಿನಿಂದ ರಕ್ಷಿಸಲು ಕುದಿಸಿ ಆರಿಸಿದ ನೀರನ್ನೇ ಬಳಸಬೇಕು ಮತ್ತು ಮಗುವಿಗೆ ಹಾಲುಣಿಸುವಾಗ ಅಥವಾ ಆಹಾರವನ್ನು ನೀಡುವಾಗ ಕೈಗಳನ್ನು ಶುಚಿಯಾಗಿ ಬಿಸಿನೀರು ಮತ್ತು ಸಾಬೂನಿನಿಂದ ಚೆನ್ನಾಗಿ ತೊಳೆದುಕೊಂಡಿರಬೇಕು. ಹೀಗೆ ಶುಚಿತ್ವವನ್ನು ಕಾಪಾಡಿಕೊಂಡಲ್ಲಿ ಮಗುವಿಗೆ ಇತರ ಸೋಂಕುಗಳನ್ನು ಹರಡದಂತೆ ಉತ್ತಮವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. HIV ಸೋಂಕಿತರೊಂದಿಗೆ ಕಳಂಕ ಮತ್ತು ತಾರತಮ್ಯ ಮಾಡುವುದು ಅಕ್ಷಮ್ಯ ಅಪರಾಧ. ಸೋಂಕಿತರಾಗಿರುವ ವ್ಯಕ್ತಿಗಳ ಮಾನವೀಯ ಮತ್ತು ಸಾಂವಿಧಾನಿಕ ಹಕ್ಕುಗಳ ರಕ್ಷಣೆಯನ್ನು ಒದಗಿಸುತ್ತದೆ. ಇದರಿಂದ HIV AIDS ನಿಯಂತ್ರಣ ಮತ್ತು ತಡೆ ಕಾಯ್ದೆಯನ್ನು ನಿರ್ಮಿಸಲಾಗಿದೆ. HIVಯೊಂದಿಗೆ ಬದುಕುತ್ತಿರುವ ವ್ಯಕ್ತಿಯ ಗುರುತನ್ನು ಹಾಗೂ HIV ಸೋಂಕಿತರ ಮಾಹಿತಿಯನ್ನು ಗೌಪ್ಯವಾಗಿ ಇಡುವುದು ಈ ಕಾಯ್ದೆ ಪ್ರಕಾರ ಕಡ್ಡಾಯವಾಗಿದೆ ಹಾಗೂ ಸೋಂಕಿತರ ಮಾಹಿತಿಯನ್ನು ಬಹಿರಂಗಪಡಿಸಲು ಯಾರನ್ನೂ ಒತ್ತಾಯಿಸುವಂತಿಲ್ಲ. HIV ಸೋಂಕಿತರ ದೂರು ಪರಿಹಾರಕ್ಕಾಗಿ ಕಾಯ್ದೆಯನ್ನು ಉಲ್ಲಂಘನೆ ಸಂಬಂಧಿತ ದೂರುಗಳ ವಿಚಾರಣೆಗಾಗಿ ಮತ್ತು ಆರೋಗ್ಯ ಸೇವೆಗಳನ್ನು ಒದಗಿಸುವುದಕ್ಕೆ ಪ್ರತಿ ರಾಜ್ಯ ಸರ್ಕಾರ ಕನಿಷ್ಠ ಒಂದು ಓಂಬಡ್ಸ್ಮನ್ ನೇಮಿಸುವುದು ಕಾಯ್ದೆ ಖಚಿತಪಡಿಸುತ್ತದೆ. ಅದೇ ರೀತಿಯಾಗಿ 100 ಅಥವಾ ಅದಕ್ಕಿಂತ ಹೆಚ್ಚಿನ ಉದ್ಯೋಗಿಗಳಿರುವ ಪ್ರತಿ ಸಂಸ್ಥೆಗಳಲ್ಲಿ ಒಬ್ಬರು ದೂರು ಅಧಿಕಾರಿ ನೇಮಕ ಮಾಡಲಾಗಿದೆ. ಸೋಂಕಿತ ಜನರ ವಿರುದ್ಧ ಯಾವುದೇ ತಾರತಮ್ಯ ಮತ್ತು ದ್ವೇಷ ಭಾವನೆಯನ್ನು ಈ ಕಾಯ್ದೆ ನಿಷೇಧಿಸುತ್ತದೆ. ಉದ್ಯೋಗ, ಶಿಕ್ಷಣ, ಚಿಕಿತ್ಸೆ, ಸಾರ್ವಜನಿಕ ಸ್ಥಳಗಳಲ್ಲಿ ತಾರತಮ್ಯ ಮಾಡುವುದು, ವಾಸಿಸುವ ಬಾಡಿಗೆದಾರನಾಗುವ ಮುಂತಾದವುಗಳಲ್ಲಿ ತಾರತಮ್ಯ ಮಾಡುವುದು ಹಾಗೂ ಸರ್ಕಾರಿ ಅಥವಾ ಖಾಸಗಿ ಸಂಸ್ಥೆಗಳಲ್ಲಿ ಪಾಲನೆ ಪೋಷಣೆಯಲ್ಲಿದ್ದರೆ ಅವರನ್ನು ನಿರ್ಲಕ್ಷಿಸುವಂತಿಲ್ಲ ಮತ್ತು ವಿಮೆ ನಿರಾಕರಣೆ ಮಾಡುವಂತಿಲ್ಲ. ಯಾವುದೇ ಬಗೆಯ ಹಿಂಸೆ ಮತ್ತು ದೈಹಿಕ ಹಲ್ಲೆ ಅಥವಾ HIV ಸೋಂಕಿತರ ವಿರುದ್ಧ ದೈಹಿಕ ಹಲ್ಲೆಯನ್ನು ಪ್ರೇರೇಪಿಸುವ ಚಟುವಟಿಕೆಗಳನ್ನು ಕೂಡ ಈ ಕಾಯ್ದೆ ನಿಷೇಧಿಸುತ್ತದೆ. ಪ್ರತಿ ಡಿಸೆಂಬರ್ 1ರಂದು ವಿಶ್ವ ಏಡ್ಸ್ ದಿನಾಚರಣೆ ಆಚರಣೆ ಮಾಡಲಾಗುತ್ತಿದೆ. ಈ ದಿನ ವಿಶ್ವ ಏಡ್ಸ್ ರೋಗದ ಬಗ್ಗೆ ಜಾಗೃತಿ ಮೂಡಿಸಲು, ಅದರ ವಿರುದ್ಧ ಹೋರಾಡಲು ಜನರನ್ನು ಪ್ರೇರೇಪಿಸಲು ಹಾಗೂ ಏಡ್ಸ್ ರೋಗದಿಂದ ಪ್ರಾಣ ಕಳೆದುಕೊಂಡವರನ್ನು ನೆನಪಿಸುವ ಉದ್ದೇಶ ಹೊಂದಿದೆ. HIV AIDS ಆರಂಭದ ದಿನಗಳಲ್ಲಿ ಹೇಗೆ ಬಿರುಗಾಳಿ ಎಬ್ಬಿಸಿತ್ತು, ಅಂತಹ ಭಯಂಕರ ಸ್ವರೂಪ ಇವತ್ತು ಇಲ್ಲ. ಸಾವಿನ ಪ್ರಮಾಣ ಕಡಿಮೆಯಾಗಿದೆ. ಔಷಧಿಯ ಸಹಾಯದಿಂದ ರೋಗಿಗಳು ಸಹಜವಾಗಿ ಬದುಕುವ ಸಾಧ್ಯತೆ ಇದೆ. ಈ ರೋಗ ಸಾಂಕ್ರಾಮಿಕ ಕಾಯಿಲೆಯಾಗಿದ್ದು ಇದು ಒಬ್ಬರಿಂದ ಒಬ್ಬರಿಗೆ ಹರಡುವ ಕಾಯಿಲೆ. ಏಡ್ಸ್ ರೋಗದ ಬಗ್ಗೆ ಮೊದಲು ನಾವು ಜಾಗೃತರಾಗಬೇಕು. ಏಡ್ಸ್ ಬರುವುದಕ್ಕಿಂತ ಮೊದಲೇ ಪರೀಕ್ಷಿಸಿ ತಿಳಿಯಬೇಕು. ಹುಟ್ಟಿನಿಂದ ಸಾಯುವವರೆಗೆ ಅವರವರ ಆರೋಗ್ಯದ ಬಗ್ಗೆ ಕಾಳಜಿ ಇರಬೇಕು. HIV ಎಂಬ ವೈರಸ್ ದೇಹವನ್ನು ಪ್ರವೇಶಿಸಿದ ಕ್ಷಣ ಮನುಷ್ಯ ಸತ್ತು ಹೋಗುವುದಿಲ್ಲ. ಆದರೆ ಮನುಷ್ಯನ ರೋಗನಿರೋಧಕ ಶಕ್ತಿ ಕುಂದಿಸಿ ಅನಾರೋಗ್ಯಕ್ಕೆ ತುತ್ತಾಗಿ ಸತ್ತು ಹೋಗುತ್ತಾನೆ. ಇಂತಹ ಸಮಯದಲ್ಲಿ ಸೂಕ್ತ ಚಿಕಿತ್ಸೆ ತೆಗೆದುಕೊಳ್ಳದಿದ್ದರೆ ಬೇರೆ ರೋಗಗಳಿಗೆ ತುತ್ತಾಗಿ ನರಳುತ್ತಾನೆ. ಈ ರೋಗಕ್ಕೆ ತುತ್ತಾದವರಿಗೆ ಕೀಳಾಗಿ ನೋಡಬಾರದು. ಅವರೊಂದಿಗೆ ನಮ್ಮಂತೆ ಸಮಾನವಾಗಿ ಆತ್ಮಸ್ಥೈರ್ಯ ತುಂಬಿ ಬದುಕಲು ಅವಕಾಶ ಮಾಡಿಕೊಡಬೇಕು.
HIV ರೋಗವು ಸಂಪೂರ್ಣ ನಿರ್ಮೂಲನೆ ಮಾಡಲು ಕಷ್ಟವಾದರೂ ಕೂಡ ಇದನ್ನು ನಿರ್ಮೂಲನೆ ಮಾಡಲು ಸಾಧ್ಯವಾಗುತ್ತದೆ. ಇದರಲ್ಲಿ ಸಾಮಾಜಿಕ ಜವಾಬ್ದಾರಿ ಕೂಡ ಅಷ್ಟೇ ಮುಖ್ಯವಾಗುತ್ತದೆ. HIV ಸೋಂಕನ್ನು ಇತರರಿಗೆ ಹರಡದಂತೆ, ಸೋಂಕಿತ ವ್ಯಕ್ತಿಯು ಈ ರೋಗವನ್ನು ಹರಡದಂತೆ ಮುಂಜಾಗ್ರತಾ ಕ್ರಮವನ್ನು ವಹಿಸಿದಲ್ಲಿ ವೈರಾಣು ಹರಡದಂತೆ ತಡೆಯಬಹುದು. ಆದ್ದರಿಂದ ಔಷಧಕ್ಕಿಂತಲೂ ಜಾಗೃತಿ ಅತಿ ಮುಖ್ಯವಾಗಿರುತ್ತದೆ. ಮೂಢನಂಬಿಕೆ, ಬಡತನ, ಶೋಷಣೆ, ಬಲಾತ್ಕಾರ ಮುಂತಾದವುಗಳೊಂದಿಗೆ ಅನೈತಿಕ ಚಟುವಟಿಕೆಗಳಲ್ಲಿ ತೊಡಗುವ ಅಥವಾ ತಳ್ಳುವ ಸಂದರ್ಭದಲ್ಲಿ ವೇಶ್ಯಾವೃತ್ತಿಯಲ್ಲಿ ತೊಡಗುತ್ತಾರೆ. ವೇಶ್ಯಾವಾಟಿಕೆಯ ಬಗ್ಗೆ ಹೇಳಬೇಕಾದರೆ ಅದು ಊಹಿಸಲು ಸಾಧ್ಯವಾಗದಂಥ ಘೋರ ವ್ಯಾಪಾರ ಮಾಫಿಯಾ ಜಾಲಗಳ ಕೈವಾಡವಿರುತ್ತದೆ. 87% ಅಸುರಕ್ಷಿತ ಲೈಂಗಿಕ ಸಂಬಂಧ ಬೆಳೆಸುವುದರಿಂದ ಹರಡಬಲ್ಲ. ಅದು ಪರಸ್ಪರ ಒಪ್ಪಿಗೆಯಿಂದ ವಿವಾಹಿತರು ಅಥವಾ ಅವಿವಾಹಿತರು ಬಹುಸಂಗಾತಿಯನ್ನು ಹೊಂದಿರುವುದರಿಂದ ಸೋಂಕನ್ನು ಹರಡುವ ಸಾಧ್ಯತೆ ಹೆಚ್ಚುತ್ತದೆ. ಸಲಿಂಗಕಾಮಿಗಳು, ದ್ವಿಲಿಂಗಕಾಮಿಗಳು ಹೀಗೆ ಹಲವಾರು ಗುಂಪುಗಳು ಅಸಂಬಂಧ ಅನೈತಿಕ ಲೈಂಗಿಕ ಕ್ರಿಯೆ ಮತ್ತು ವ್ಯಾಪಾರದಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಹದಿಹರೆಯದ ವಯಸ್ಸಿನಲ್ಲಿ ಪ್ರೇಮದ ಪಾಷಾಣಕ್ಕೆ ಸಿಲುಕಿಕೊಂಡು ಬಡತನದ ಬಗ್ಗೆ ಬಳಲಿ ಬೆಂಡಾಗಿಯೂ ಕೌಟುಂಬಿಕ ಜವಾಬ್ದಾರಿಗಳನ್ನು ನಿರ್ವಹಿಸಲು ಅಥವಾ ಬಲಾತ್ಕಾರಕ್ಕೊಳಪಟ್ಟು ಅತ್ಯಾಚಾರಕ್ಕೊಳಗಾಗಿಯೋ ಇಲ್ಲವೇ ವಂಚಕರ ಜಾಲದಲ್ಲಿ ಸಿಲುಕಿ ವಿಕ್ರಯಗೊಂಡು ಇಲ್ಲವೇ ವಿಕ್ಷಿಪ್ತ ಸಾಮಾಜಿಕ ಪರಿಸ್ಥಿತಿಗಳ ಆಟಿಕೆಗಳಾಗಿಯೂ ಈ ವೃತ್ತಿಗೆ ತಳ್ಳಲ್ಪಟ್ಟು ಅತ್ಯಂತ ಬರ್ಬರ ಸಾಮಾಜಿಕ ಅನ್ಯಾಯದ ಅನಿಷ್ಟಗಳನ್ನು ಅನುಭವಿಸುವ ಹೆಣ್ಣುಗಳೇ ಈ ಸಮಾಜದ ವೇಶ್ಯಾವೃತ್ತಿಯಲ್ಲಿ ತೊಡಗಿಕೊಂಡಿರುವುದು ಪ್ರಸಂಗಗಳು ಕಾಣುತ್ತವೆ. ಬಹುಸಂಗಾತಿಯೊಂದಿಗೆ ಅನೈತಿಕ ಲೈಂಗಿಕ ಸಂಬಂಧ ಅನಿವಾರ್ಯತೆ ಅಥವಾ ವ್ಯವಹಾರವಾಗಿ ಮಾರ್ಪಟ್ಟಿದೆ. ವೇಶ್ಯಾವೃತ್ತಿಯು ಸಕ್ರಮವಾಗಿಯೂ ಮತ್ತು ಅಕ್ರಮವಾಗಿಯೂ ನಡೆಯುತ್ತದೆ. ಆದ್ದರಿಂದ ಸುರಕ್ಷಾ ಕ್ರಮಗಳನ್ನು ತಿಳಿಸುವುದು ಮತ್ತು ಅಂತಹ ಸ್ಥಳಗಳಲ್ಲಿ ಕಾಂಡಮ್ಗಳ ವಿತರಣೆ ಮತ್ತು ಉಪಯೋಗ ವಿಧಾನಗಳನ್ನು ರಾಷ್ಟ್ರೀಯ ಏಡ್ಸ್ ನಿಯಂತ್ರಣ ಸಂಸ್ಥೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಂಘ ಸಂಸ್ಥೆಗಳು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಹತೋಟಿಗೆ ತರಲು ಪ್ರಯತ್ನಿಸುತ್ತಾ ಬಂದಿರುತ್ತವೆ. ಸರಕು ಸಾಗಣೆ ಮಾಡುವ ವಾಹನ ಚಾಲಕರು, ಅಲೆಮಾರಿ ಜನಾಂಗದವರು ಸಂಪರ್ಕಕ್ಕೆ ಬರುವುದು ಮತ್ತು ಸಲಿಂಗಕಾಮಿಗಳ ಜೊತೆ ಲೈಂಗಿಕತೆಯಲ್ಲಿ ತೊಡಗಿ HIV ಅಥವಾ ಲೈಂಗಿಕ ರೋಗಗಳಿಗೆ ಬಲಿಯಾಗುತ್ತಿದ್ದಾರೆ. ಆದ್ದರಿಂದ ಈ ರೋಗವನ್ನು ಹತೋಟಿಗೆ ತರಲು ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಅಡಿಯಲ್ಲಿ ಅನೇಕ ಸಂಘ ಸಂಸ್ಥೆಗಳು ಹಗಲಿರುಳು ಕಾರ್ಯನಿರ್ವಹಿಸುತ್ತಿವೆ. ಆದ್ದರಿಂದ ಬಹುತೇಕ ಜನರಿಗೆ HIV ಸೋಂಕು ಹರಡುವ ಬಗ್ಗೆ ಮಾಹಿತಿ ಇದೆ ಎಂದು ಹೇಳಬಹುದು. 2030ರವರೆಗೆ HIV ಮುಕ್ತ ಭಾರತ ನಿರ್ಮಾಣ ಮಾಡಲು ಪ್ರತಿಯೊಬ್ಬ ವ್ಯಕ್ತಿಯು HIV ಸ್ಥಿತಿಯನ್ನು ತಿಳಿದುಕೊಳ್ಳಲು ಪರೀಕ್ಷೆಯನ್ನು ಮಾಡಿಸಿಕೊಳ್ಳಬೇಕು. ಇದು ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮತ್ತು ನೋಂದಾಯಿತ ಖಾಸಗಿ ಆಸ್ಪತ್ರೆಗಳಲ್ಲಿ ICTC ಕೇಂದ್ರಗಳನ್ನು ಲಭ್ಯವಿದ್ದು ಇಲ್ಲಿ ಉಚಿತ ಪರೀಕ್ಷೆಯನ್ನು ಮಾಡಲಾಗುತ್ತದೆ. HIV ರೋಗವು ಬರದಂತೆ ಪ್ರತಿಯೊಬ್ಬ ಮನುಷ್ಯನು ಮದುವೆಗೆ ಮುಂಚೆ ಬ್ರಹ್ಮಚರ್ಯ ಪಾಲಿಸುವುದು ಮತ್ತು ಅನೈತಿಕ ಲೈಂಗಿಕ ಸಂಬಂಧಗಳಲ್ಲಿ ತೊಡಗದೇ ಇರುವುದು, ಸುರಕ್ಷಿತ ಲೈಂಗಿಕ ಕ್ರಿಯೆಗಳನ್ನು ಚಾಚು ತಪ್ಪದೆ ಅನುಸರಿಸುವುದು, ಯುವಜನತೆಯಲ್ಲಿ ಜಾಗೃತಿ ಮೂಡಿಸುವುದು ಮುಂತಾದವುಗಳಿಂದ ಹೊಸ ಪ್ರಕರಣಗಳನ್ನು ಬರದಂತೆ ಮಾಡಲು ಸಾಧ್ಯವಾಗುತ್ತದೆ. ಸೋಂಕಿತರು ಸಾಮಾನ್ಯರಂತೆ ಬದುಕಲು ಸಮಾಜದಲ್ಲಿ ಅವರಿಗೆ ಕಳಂಕ ಮತ್ತು ತಾರತಮ್ಯ ದೃಷ್ಟಿಯಿಂದ ನೋಡದೆ ಬದುಕಿ ಬದುಕಲು ಬಿಡಿ ಎನ್ನುವ ನಾಣ್ಣುಡಿಯಂತೆ ಅವರಲ್ಲಿ ಆತ್ಮಸ್ಥೈರ್ಯ ತುಂಬುವುದು ಅತಿ ಮುಖ್ಯ.
95ರಷ್ಟು HIV ಸೋಂಕು ಇರುವ ವ್ಯಕ್ತಿಗಳು ತಮ್ಮ HIV ಸ್ಥಿತಿ ತಿಳಿದಿರಬೇಕು. ಅಂದರೆ ವೈದ್ಯರ ಸಲಹೆಯಂತೆ ಅವರು CD4 ಪರೀಕ್ಷೆಗಳನ್ನು ಮಾಡಿಸಿಕೊಂಡು ರೋಗದ ಸ್ಥಿತಿಯನ್ನು ತಿಳಿದುಕೊಳ್ಳಬೇಕು. 95%ರಷ್ಟು ಸೋಂಕಿತರು ART ಚಿಕಿತ್ಸೆಯನ್ನು ಪಡೆದಿರಬೇಕು. 95%ರಷ್ಟು ART ಚಿಕಿತ್ಸೆ ಪಡೆಯುತ್ತಿರುವವರು ತಮ್ಮ ವೈರಲ್ ಲೋಡ್ ಪ್ರಮಾಣ ಹೆಚ್ಚಾಗದಂತೆ ಜಾಗೃತಿ ವಹಿಸಬೇಕು. ವೈದ್ಯರ ಸಲಹೆಯಂತೆ ವೈರಲ್ ಲೋಡ್ ಪರೀಕ್ಷೆ ಮಾಡಿಸಿಕೊಳ್ಳಬೇಕು. ಹೀಗೆ ಎಲ್ಲ ಅನುಸರಣೆಗಳನ್ನು ಪಾಲಿಸಿಕೊಂಡು ದೈನಂದಿನ ಜೀವನದಲ್ಲಿ ತಮ್ಮ ಆಹಾರ, ಯೋಗ, ಪ್ರಾಣಾಯಾಮ, ಧ್ಯಾನ ಮತ್ತು ಸಾತ್ವಿಕ ಜೀವನವನ್ನು ನಡೆಸಿದಲ್ಲಿ HIV ಸೋಂಕಿತರು ಸಾಮಾನ್ಯರಂತೆ ದೀರ್ಘಕಾಲೀನವರೆಗೆ ಬದುಕಲು ಖಂಡಿತ ಸಾಧ್ಯವಾಗುತ್ತದೆ. ಆದ್ದರಿಂದ HIV ಬಗ್ಗೆ ಅನಗತ್ಯ ಹೆದರಿಕೆ ಬೇಡ. HIV ಹರಡದಂತೆ ಕಾಪಾಡಿಕೊಳ್ಳುವುದು ಮತ್ತು ಬಂದ ಮೇಲೆ ಅದರೊಂದಿಗೆ ಜೀವಿಸುವುದನ್ನು ಕಲಿಯಬೇಕು. ಹೀಗೆ ಎಲ್ಲ ಸಮುದಾಯದ ಜನರು ಅನುಸರಿಸಿದಲ್ಲಿ 2030ರವರೆಗೆ HIV ಮುಕ್ತ ಭಾರತವನ್ನು ಮಾಡಲು ಸಾಧ್ಯವಾಗುತ್ತದೆ.